ನೀವುಗಳು ಏನಿದ್ದೀರೋ, ಹೇಗಿದ್ದೀರೋ, ಅಂದರೆ ಸಕ್ಸಸ್ ಇರಲಿ, ಫೇಲ್ಯೂರ್ ಇರಲಿ, ಬಡವರಿರಲಿ ಇಲ್ಲ ಶ್ರೀಮಂತರಾಗಿರಲಿ, ಸುಖ ಇರಲಿ ಇಲ್ಲ ದುಃಖ ಇರಲಿ, ನೀವು ಏನೇ ಸಿಚುವೇಶನಲ್ಲಿ ಇರಲಿ, ಇದ್ರ ಹಿಂದೆ ಇರೋ ಒಂದೇ ಒಂದು ರೀಸನ್ನು ಏನಂದರೆ ಅದೇನಂದರೆ ಅದೇ ನಿಮ್ಮ ಯೋಚನೆ. ಈಗ ಏನು ಯೋಚನೆ ಮಾಡ್ತಾ ಇದ್ದೀರೋ ಇದೇ ನಿಮ್ಮ ಮೈಂಡನ್ನು ಅದೇ ರೀತಿ ಫ್ಯೂಚರ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಅಂದರೆ ನೀವು ಅದೇ ಸಿಚುವೇಶನ್ನಲ್ಲಿರೋ ಹಿಂದಿನ ಕಾರಣನೇ ನಿಮ್ಮ ಪಾಸ್ಟ್ನಲ್ಲಿ ಯೋಚಿಸಿರೋ ವಿಷಯಗಳಾಗಿರುತ್ತೆ. ನಿಮ್ಮ ಗೋಲ್ನ ಅಚೀವ್ ಮಾಡಬೇಕು ಅಂತಿರೋರು, ನಿಮ್ಮ ಕ್ಷಮತೆ ಹತ್ರ ತಲುಪಬೇಕು ಅಂತಿರೋರು, ನಿಮ್ಮ ನಿಮ್ಮ ಕನಸುಗಳನ್ನ ನಿಜವಾಗ್ಸೋ ನಂಬಿಕೆ ಇಟ್ಕೊಂಡಿರೋರಿಗೆ ಈಗ ನಿಮಗೆ ಅರ್ಥ ಮಾಡ್ಸೋಕೆ ಹೋಗ್ತಿರೋದು ನಿಮಗೆ ಆ ಥರ ಆಗೋಕೆ ಸಂಪೂರ್ಣ ಸಹಾಯ ಮಾಡುತ್ತೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳ್ತಾ ಇದ್ದೆ ಈ ಲಾ ಆಫ್ ಅಟ್ರಾಕ್ಷನ್ ಹೇಗೆ ಕೆಲಸ ಮಾಡುತ್ತೆ ಅಂತ. ಲಾ ಆಫ್ ಅಟ್ರಾಕ್ಷನಲ್ಲಿ ಇನ್ನೊಂದು ವಿಷಯ ಏನಂದರೆ ವಿಜುವಲೈಸೇಷನ್. ನಿಮ್ಮ ಕಲ್ಪನೆನ ಹೇಗೆ ನಿಜವಾಗಿಸ್ಕೋಬಹುದು? ವಿಜುವಲೈಸೇಷನ್ ಎಂಥ ಶಕ್ತಿ ಅಂದರೆ, ಯಾವಾಗ ನಾವು ಯೋಚಿಸ್ತೀವೋ, ಏನೇನು ಯೋಚನೆ ಮಾಡಿದ್ರೂ ಅದ್ರ ಸಂಪೂರ್ಣ ಚಿತ್ರ ನಮ್ಮ ಮೈಂಡಲ್ಲಿ ಬಂದ್ಬಿಡುತ್ತೆ. ಇನ್ನೂ ಸಲೀಸಾಗಿ ಹೇಳ್ಬೇಕಂದ್ರೆ, ನಿನ್ನೆ ಒಂದು ಮೂವಿ ನೋಡಿರ್ತೀರ, ನೋಡಿದ ಕೂಡಲೇ ಮೈಂಡಲ್ಲಿ ಎಲ್ಲ ಇಮೇಜ್ ಬಂದ್ಬಿಡುತ್ತೆ, ಸಂಪೂರ್ಣವಾಗಿ ಫುಲ್ ಪ್ರಿಂಟ್ ಆಗಿಬಿಟ್ಟಿರುತ್ತೆ, ಹೌದು ತಾನೇ? ನೆಕ್ಸ್ಟು ಅದೆಲ್ಲ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಮಾಡಿದ್ದು, ನೀವು ನೋಡಿದ್ದು ಒಂದರಿಂದ ಒಂದು ಒಂದರಿಂದ ಒಂದು ನಮ್ಮ ಮೈಂಡ್ನಲ್ಲಿ ಪಿಕ್ಚರ್ ರೂಪದಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದನ್ನೇ ವಿಜುವಲೈಸೇಷನ್ ಅಂತ ಹೇಳೋದು. ಇನ್ನು ಡೀಪಾಗಿ ತಿಳ್ಕೊಳ್ಳೋಣ, ವಿಡಿಯೋನ ಫುಲ್ ನೋಡ್ರಿ, ಅರ್ಥ ಮಾಡ್ಕೊಳ್ತೀರಾ. ನಮ್ಮ ಮೈಂಡು ಕೇವಲ ಚಿತ್ರಗಳನ್ನು, ಇಮೇಜ್ಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ, ಶಬ್ದಗಳನ್ನಲ್ಲ. ಏನೆಲ್ಲ ಕೇಳ್ತೀವೋ ಆ ಎಲ್ಲ ಶಬ್ದಗಳ ಚಿತ್ರ ಮೈಂಡ್ನಲ್ಲಿ ಬಂದ್ಬಿಡುತ್ತೆ. ಹೆಂಗಂದರೆ ಈಗ ನಾನೊಂದು ಹೇಳ್ತೀನಿ, ಒಬ್ಬ ಮನುಷ್ಯ ಕುದುರೆ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ದಾನೆ, ದಿಢೀರಂತ ನಿಮ್ಮ ಮೈಂಡ್ನಲ್ಲೇ ಕುದುರೆ ಮೇಲಿರೋ ಮನುಷ್ಯ ಚಿತ್ರ ಬಂದಿರುತ್ತೆ ತಾನೆ? ಬಂತು ತಾನೇ? ಇದು ಯಾಕೆ ಹಿಂಗೆ? ನಮ್ಮ ಮೈಂಡ್ ಹತ್ರ ಎಲ್ಲ ಶಬ್ದಗಳ ಚಿತ್ರಗಳು ಇರುತ್ತೆ. ಯಾವಾಗ ಯಾವಾಗ ನಾವು ಓದ್ತೀವೋ, ಮುಂಚೆ ಅದನ್ನು ನೋಡೇ ಇರಲ್ಲ ಅಂದ್ಕೊಳ್ರಿ, ಅದನ್ನು ನೆನಪು ಮಾಡ್ಕೊಳ್ಳೋದಕ್ಕಾಗಲಿ ಕಲ್ಪನೆ ಮಾಡ್ಕೊಳ್ಳೋದಕ್ಕಾಗಲಿ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಪಾಠ ಓದೋದ್ರಲ್ಲಿ ಚೆನ್ನಾಗಿ ಓದೋದಕ್ಕಾಗೋದೇ ಇಲ್ಲ. ಪಾಠ ಓದುವಾಗ ನಾವು ಹೇಳೋ ಶಬ್ದಗಳು 50% ಶಬ್ದಗಳ ಚಿತ್ರ ಇರೋದೇ ಇಲ್ಲ. ಇದ್ರ ಕಾರಣಕ್ಕೇ ನಮ್ಮ ಮೈಂಡು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತೊಂದರೆ ಅನುಭವಿಸುತ್ತೆ. ಯಾಕಂದರೆ ನಮ್ಮ ಸ್ಕೂಲ್ಗಳಲ್ಲಿ ಪ್ರಾಕ್ಟಿಕಲ್ನ ಬದಲು ಥಿಯರಿಗೆ ಮಹತ್ವ ಕೊಟ್ಟಿರ್ತಾರೆ. ಇದಕ್ಕೋಸ್ಕರನೇ ಯಾವುದೇ ವಿಷಯನ ಅರ್ಥ ಮಾಡ್ಕೋಬೇಕಂದ್ರೂ ಅದನ್ನು ಪಡ್ಕೊಳ್ಳೋಕ್ಕೂ ನಿಮ್ಮ ಹತ್ರ ಕ್ಲಿಯರ್ ಪಿಕ್ಚರ್ ಇರಬೇಕಾಗುತ್ತೆ. ಕ್ಲಿಯರ್ ಪಿಕ್ಚರ್ ಇರಬೇಕಾಗುತ್ತೆ, ಬಹಳ ಇಂಪಾರ್ಟೆಂಟ್ ಕೂಡ. ವಿಜುವಲೈಸೇಷನ್ನ ತುಂಬ ಸ್ಟೋರಿಗಳು ಸಿಗುತ್ತೆ ನಿಮಗೆ. ಹೆಂಗಂದರೆ ಒಬ್ಬ ಆರ್ಟಿಸ್ಟ್ ಆಗಲಿ, ಇಂಜಿನಿಯರ್ ಆಗಲಿ, ಆರ್ಟಿಸ್ಟ್ ಪೇಂಟ್ ಮಾಡೋಕ್ಕೂ ಮೊದಲು ತನ್ನ ಮೈಂಡ್ನಲ್ಲಿ ಕೊನೆ ಚಿತ್ರನ ಮಾಡಿರ್ತಾನೆ, ನಂತರ ಕ್ಯಾನ್ವಾಸ್ನಲ್ಲಿ ಬಿಡಿಸ್ತಾನೆ. ಅಲ್ಲಿಗೆ ಡ್ರಾಯಿಂಗ್ ಮಾಡೋಕ್ಕೂ ಮೊದಲು ತನ್ನ ಮೈಂಡ್ನಲ್ಲೇ ಮಾಡಿರ್ತಾನಲ್ಲ. ಈ ರೀತಿ ಇಂಜಿನಿಯರು ಎಷ್ಟೊಂದು ಬಿಲ್ಡಿಂಗು ಇಲ್ಲ ಪ್ರಾಜೆಕ್ಟು ಮಾಡೋಕ್ಕೂ ಮೊದಲು ಅವನ ಇಮ್ಯಾಜಿನೇಷನ್ ಅವನ ಮೈಂಡ್ನಲ್ಲಿ ಮಾಡಿರ್ತಾನೆ, ನಂತರ ರಿಯಾಲಿಟಿ ತರೋದು. ಅಲ್ಲಿಗೆ ಬಿಲ್ಡಿಂಗ್ ಬರೋಕ್ಕೂ ಮೊದಲು ಇಂಜಿನಿಯರ್ ಮೈಂಡ್ನಲ್ಲಿ ರೆಡಿಯಾಗಿರುತ್ತೆ. ವಿಜುವಲೈಸೇಷನ್ ಟೆಕ್ನಿಕ್ನಿಂದ ಒಂದು ದಿಶಾ ಸಿಕ್ಬಿಡುತ್ತೆ. ಆ ದಿಶಾದಲ್ಲಿ ನಡ್ಕೊಂಡು ಹೋದರೆ ನಿಮಗೆ ಬೇಕಾಗಿರೋ ರಿಸಲ್ಟ್ನ ಪಡ್ಕೋಬಹುದು. ಈ ಮಾತನ್ನು ಕೇವಲ ಒಬ್ಬ ಆರ್ಟಿಸ್ಟು, ಇಂಜಿನಿಯರ್ ಮೇಲೇ ಡಿಪೆಂಡ್ ಆಗಿ ತೀರ್ಮಾನ ಆಗಲ್ಲ, ಬದಲಿಗೆ ನಿಮ್ಮ ಲೈಫ್ನಲ್ಲೂ ಅಷ್ಟೇ ಎಫೆಕ್ಟ್ ಮಾಡುತ್ತೆ. ನೀವು ನಿಮ್ಮ ಜೀವನದಲ್ಲಿ ಏನೇನು ಬಯಸ್ತಾ ಇದ್ದೀರೋ ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಕರೆಕ್ಟ್ ವೇಲ್ ಮಾಡಿಬಿಟ್ರೆ. ನಾನು ಮೊದಲೇ ಹೇಳ್ತಾ ಇದ್ದೆ, ಯೋಚನೆಗಳು ಎರಡು ಪ್ರಕಾರದಲ್ಲಿರುತ್ತೆ, ಒಂದು ಪಾಸಿಟಿವ್, ಇನ್ನೊಂದು ನೆಗೆಟಿವ್. ವಿಜುವಲೈಸೇಷನ್ ಜೊತೆ ಪಾಸಿಟಿವಿಟಿ, ನೆಗೆಟಿವ್ ಥಿಂಕಿಂಗ್ನ ಬಹಳ ಹತ್ರ ಸಂಬಂಧ ಇದೆ.
ನಿಮ್ಮ ಯೋಚನೆಗಳೇ ನಿಮ್ಮನ್ನು ಮುಂದೆ ನಡೆಸ್ತಾ ಇರುತ್ತೆ. ನೀವು ಯಾವುದಾದ್ರೂ ಕೆಲಸಕ್ಕೆ ನೆಗೆಟಿವ್ ಯೋಚನೆ ಮಾಡಿದ್ರಿ ಅಂದ್ಕೊಳ್ರಿ, ಆಗ ನಿಮ್ಮ ಮೈಂಡ್ನಲ್ಲಿ ಪಿಕ್ಚರ್ ಬರುತ್ತಲ್ಲ, ಅದು ಕೂಡ ನೆಗೆಟಿವ್ ಆಗಿಬಿಡುತ್ತೆ. ಇದೇ ಕಾರಣಕ್ಕೆ ನೀವುಗಳು ಆ ಕೆಲಸದಲ್ಲಿ ಸಕ್ಸಸ್ಫುಲ್ ಆಗೋಕ್ಕಾಗೋದೇ ಇಲ್ಲ. ನೋಡಿರಿ, ಒಬ್ಬ ಸ್ಟೂಡೆಂಟು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗ್ತಾನೆ. ಅವನ ಹತ್ರ ಒಳ್ಳೆ ನಾಲೆಡ್ಜ್ ಒಂದರಿಂದನೇ ಪಾಸ್ ಆಗಿರಲ್ಲ, ನಾಲೆಡ್ಜ್ನ ಜೊತೆ ಪಾಸಿಟಿವ್ ಥಿಂಕಿಂಗ್ ಕೂಡ ಇರುತ್ತೆ. ಆ ಪಾಸಿಟಿವ್ನೆಸ್ಸು ಅವನ ಚೆನ್ನಾಗಿ ಓದೋದಕ್ಕೆ ಎಂಕರೇಜ್ ಮಾಡೋ ಅಂಥ ಇಮೇಜ್ಗಳನ್ನ ಕ್ರಿಯೇಟ್ ಮಾಡ್ತಾ ಇತ್ತು. ನೀವು ಥಿಂಕ್ ಮಾಡಿದ್ದೀರಾ? ದಾರಿಲಿ ಹೋಗ್ತಿರೋ ಗಾಡಿ, ನಿಮ್ಮ ಕೈಯಲ್ಲಿರೋ ಫೋನು, ಲ್ಯಾಪ್ಟಾಪು, ಕಂಪ್ಯೂಟರು, ಏರೋಪ್ಲೇನ್ ಇದೆಲ್ಲ ಹೇಗಾಯಿತು? ಟೆಕ್ನಾಲಜಿ ಅಂತೀರಾ? 99.99% ಖಂಡಿತವಾಗ್ಲೂ ಸುಳ್ಳು ಅಂತಾರೆ ಸೈಂಟಿಸ್ಟ್ಗಳು. ಇದೆಲ್ಲ ತಮ್ಮ ಮೈಂಡಲ್ಲೇ ವಿಜುವಲೈಸ್ ಮಾಡಿ ಯೋಚಿಸಿದ್ರು, ನಂತರ ಪಾಸಿಟಿವ್ ಥಿಂಕಿಂಗ್ ಜೊತೆ ಸೇರಿ ಕೆಲಸ ಮಾಡಿದ್ರಲ್ಲಿ ಸಕ್ಸಸ್ಫುಲ್ ಆದರು. ಅದಕ್ಕಾಗಿಯೇ ಈ ದಿನ ನಮ್ಮ ಹತ್ರ ಟೆಕ್ನಾಲಜಿ ಎಲ್ಲ ಇರೋದು. ನಮ್ಮ ಮೈಂಡ್ ಪ್ರತಿಯೊಂದನ್ನು ಮಾಡುತ್ತೆ, ಅದನ್ನು ನೀವು ಥಿಂಕು ಕೂಡ ಮಾಡಿರಲ್ಲ, ಗೆಸ್ ಕೂಡ ಮಾಡಿರಲ್ಲ. ನೋಡ್ರಿ, ನಮ್ಗಳ ಯುಗದಲ್ಲಿ ಸೋಫಿಯಾ ಅನ್ನೋ ಹ್ಯೂಮನಾಯ್ಡ್ ರೋಬೋಟ್ ಇದೆ ತಾನೆ. ನಮ್ಮ ಹತ್ರ ಇರೋ ನೆಗೆಟಿವ್ ಥಿಂಕಿಂಗ್ ಏನು ಮಾಡೋಕ್ಕೂ ಬಿಡಲ್ಲ. ನೀವು ಏನು ಯೋಚಿಸ್ತಿರೋ ಸಂಪೂರ್ಣ ಲೈಫನ್ನೇ ಕ್ರಿಯೇಟ್ ಮಾಡುತ್ತೆ, ಡಿಪೆಂಡ್ ಆಗಿಸುತ್ತೆ. ಹೆನ್ರಿ ಫೋರ್ಡ್ ಅವ್ರು ಹೇಳ್ತಾರೆ, ನಮ್ಮ ಮೈಂಡಲ್ಲಿ ಒಂದು ಪ್ರಣಾಳ ಇದೆ, ರೆಟಿಕ್ಯುಲರ್ ಆ್ಯಕ್ಟಿವಿಟಿ ಸಿಸ್ಟಮ್ ಅಂತ ಕರೆಯೋ ನರಕೋಶಗಳ ಜಾಣ, ನ್ಯೂರಾನ್ಸ್ನ ನೆಟ್ವರ್ಕ್ ಆಗಿರುತ್ತೆ. ಇದರಲ್ಲೊಂದು ಫಿಲ್ಟರ್ ಸಿಸ್ಟಮ್ ಇರುತ್ತೆ. ಇದು ಪರ್ಮಿಷನ್ ಕೊಡುತ್ತೆ ನಿಮ್ಮ ಮೈಂಡಲ್ಲಿ ಉಪಯೋಗ ಆಗೋವಂಥ ವಿಚಾರಗಳನ್ನ ಸ್ಟೋರ್ ಮಾಡೋಕ್ಕೆ. ಅಂದರೆ ಆ ಮಾಹಿತಿಗಳಿರುತ್ತಲ್ಲ, ಅದನ್ನೆಲ್ಲ ಸ್ಟೋರ್ ಮಾಡೋಕ್ಕೆ ಪರ್ಮಿಷನ್ ಕೊಡುತ್ತೆ. ಮತ್ತು ಅನ್ಯ ಮಾಹಿತಿಗಳನ್ನೂ ಕೂಡ ಬ್ಲಾಕ್ ಮಾಡಿಬಿಡುತ್ತೆ. ಈ ಫಿಲ್ಟರ್ನ ಪ್ರೋಗ್ರಾಮ್ ಮಾಡೋ ಕೆಲಸನೇ ನಿಮ್ಮದಾಗಿರುತ್ತೆ. ನಿಮ್ಮ ಹಿಂದಿಂದು ಅಂದರೆ ಪಾಸ್ಟಲ್ಲಿನ ಆ ಜನಗಳು, ಆ ಮಾತುಗಳು, ಸಂದರ್ಭಗಳು ನಿಮ್ಮ ಮೈಂಡಲ್ಲಿ ಹಾನಿಯಾಗಿರುತ್ತೆ. ಅದನ್ನು ಸುಲಭವಾಗಿ ಮರೆಯೋಕ್ಕೂ ಆಗಿರಲ್ಲ. ಇದ್ರ ಕಾರಣನೇ ಈ ಸಿಸ್ಟಮ್. ಮತ್ತು ಆ ಜನಗಳು ನಿಮ್ಮನ್ನು ಇಷ್ಟಪಡೋದೇ ಇಲ್ಲ ಅಂತ ಇಮ್ಯಾಜಿನೇಷನಲ್ಲಿ ರಿಪೀಟ್ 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 ಆಗಿ ಅನುಭವ ಮಾಡ್ತಾನೆ ಇರ್ತೀರ, ಮತ್ತು ಅದನ್ನು ನಿಜನೂ ಮಾಡಿಬಿಡ್ತೀರ. ನಿಮ್ಮ ಮೈಂಡ್ನ ಆ ರೆಟಿಕ್ಯುಲರ್ ಆ್ಯಕ್ಟಿವಿಟಿ ಸಿಸ್ಟಮ್ ಅನುಭವದ ಪರವಾಗಿನೇ ಎವಿಡೆನ್ಸನ್ನು ಹೊಂದಿಸುತ್ತೆ. ಕರೆಕ್ಟ್ ನೋಡಿ, ಇವ್ನು ನಿನ್ನನ್ನು ಇಷ್ಟಪಡ್ತಾಯಿಲ್ಲ, ಇವ್ರು ನಿನ್ನನ್ನು ಇಷ್ಟಪಡ್ತಾ ಇಲ್ಲ. ಇದೇ ಸಿಸ್ಟಮಿಂದ ನಿಮ್ಮ ಮೈಂಡಿಗೆ ಇನ್ನೂ ಜಾಸ್ತಿ ಎಫೆಕ್ಟ್ ಆಗುತ್ತೆ. ನೀವು ಪಿಕ್ಚರ್ ಹಾಕಿದ ಕೂಡಲೇ ಫಿಲ್ಟ್ರ್ ಮಾಡಿ ಪಾಯಿಂಟ್ನಲ್ಲಿ ಸ್ಟೋರ್ ಮಾಡಿಬಿಡುತ್ತೆ. ಆಮೇಲೆ ಏನಾಗುತ್ತೆ, ನೀವು ನಿಜ ಅಂತ ನಂಬೋಕೆ ಶುರು ಮಾಡಿಬಿಡ್ತೀರಾ. ಇನ್ನೊಂದೇನಪ್ಪ ಇಂಪಾರ್ಟೆಂಟ್ ಅಂದರೆ, ನೀವೇನು ಇಷ್ಟಪಟ್ಟು ಓದ್ತಿರೋ, ನೋಡ್ತಿರೋ, ಮಾಡ್ತಿರೋ, ನಿಮ್ಮ ಮೈಂಡ್ ಕೂಡ ಅದನ್ನೇ ಇಷ್ಟಪಡುತ್ತೆ. ರೆಟಿಕ್ಯುಲರ್ ಆ್ಯಕ್ಟಿವಿಟಿ ಸಿಸ್ಟಮ್ ಆ ಇನ್ಫಾರ್ಮೇಷನನ್ನು ಕನ್ಫರ್ಮ್ ಮಾಡುತ್ತೆ. ಒಂದು ನಿಮ್ಮ ಮೈಂಡನ್ನು ಸೇಫ್ ಮಾಡೋದೇ ಇದ್ರ ಕೆಲಸ. ಇನ್ನು ಲಾಜಿಕ್ ಇರೋ ನಿಮಗೆ ಇದನ್ನು ಅರ್ಥ ಆಗಿದೆ ಅನ್ಕೊತೀನಿ. ಈ ವಿಜುವಲೈಸೇಷನ್ ಕೆಲಸ ಹೇಗೆ ಮಾಡುತ್ತೆ ಅಂದರೆ, ನಿಮ್ಮ ಮೈಂಡಲ್ಲಿ ಈ ಪ್ರಶ್ನೆನೂ ಬರ್ಬೋದು, ಸರಿಯಾದ ರೀತಿಲಿ ಹೆಂಗಪ್ಪ ಮಾಡೋದು, ವಿಜುವಲೈಸೇಷನ್ ಮಾಡೋದು ಹೆಂಗೆ ಅಂತ. ರೈಟ್ ನೋಡ್ರಿ, ಯಾವುದೇ ಕೆಲಸ ಸರಿಯಾದ ಕ್ರಮದಲ್ಲಿ ಮಾಡೋದ್ರಿಂದ ಜಾಸ್ತಿ ಮತ್ತು ಬೇಗನೆ ರಿಸಲ್ಟನ್ನು ಎಲ್ಲದಕ್ಕಿಂತ ಮೊದಲನೇ ಕೆಲಸ ನಿಮ್ಮ ಕ್ಲಾರಿಟಿ. ನೀವು ಸ್ಪಷ್ಟವಾಗಬೇಕು ನಿಮಗೇನು ಬೇಕು. ಬೇಕಾದರೆ ಒಳ್ಳೆ ಗಾಡಿ ಆಗಿರ್ಬೋದು, ಒಳ್ಳೆ ಮಾರ್ಕ್ಸ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಹೊಸ ಮನೆ ಆಗಿರ್ಬೋದು, ಹೆಲ್ತ್ ಆಗಿರ್ಬೋದು, ಒಳ್ಳೆ ಸಂಗಾತಿ ಆಗಿರ್ಬೋದು, ಇಲ್ಲ ಫೈನಾನ್ಷಿಯಲ್ ಫ್ರೀಡಮ್ ಆಗಿರ್ಬೋದು. ಕ್ಲಾರಿಟಿ ಆಗ್ರಿ, ಕ್ಲಿಯರಾಗಿರಬೇಕು. ಕ್ಲಾರಿಟಿ ಬಂದಮೇಲೆ ನಿಮ್ಮ ಗೋಲು ಫಿಕ್ಸ್ ಆಯಿತು. ಈಗ ಗೋಲ್ ಮೇಲೆ ನಿಮಗೆ ನಡೆದಿರೋ ಹಾಗೆ ಒಂದು ಕಥೆನ ಸೃಷ್ಟಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಸಂಪೂರ್ಣವಾಗಿ ಸ್ಕ್ರಿಪ್ಟಿಂಗ್ ಮಾಡಬೇಕಾಗುತ್ತೆ. ಈ ಸ್ಕ್ರಿಪ್ಟಿಂಗಲ್ಲಿ ಮೇಯ್ನ್ ಪಾರ್ಟು ನೀವೇ. ನಿಮ್ಮ ಕಣ್ಣುಗಳನ್ನ ಮುಚ್ಕೊಳ್ರಿ, ಒಂದು ಕನಸಿನ ರೀತಿ ಡೇ ಡ್ರೀಮಿಂಗು, ಹಗಲು ಕನಸು ಅಂತಾರಲ್ಲ ಹಾಗೆ ಅಂದ್ಕೊಳ್ರಿ. ಒಟ್ಟಿನಲ್ಲಿ ಆ ಕನಸಿನ ಆಳಕ್ಕೆ ಇಳಿಬೇಕಾಗುತ್ತೆ, ಸಂಪೂರ್ಣವಾಗಿ ಆಳವಾಗಿ ಹೋಗಬೇಕಾಗುತ್ತೆ. ಯಾವುದೇ ಆತುರ ಇಲ್ಲ, ಆವೇಶ ಇಲ್ಲ, ನಿಧಾನವಾಗಿ ಅಲ್ಲಿನ ಎಂಡ್ ರಿಸಲ್ಟ್ನ ಅನುಭವ ಮಾಡಬೇಕಾಗುತ್ತೆ. ನಿಮ್ಮ ಡಿಸೈರ್ ಕಾರ್ ಆಗಿದ್ದಾಗ ನೀವು ಮುಚ್ಚಿರೋ ಕಣ್ಗಳಿಂದ ಆ ಕಾರ್ ಫೋಟೋನ ನೋಡಿರಿ, ನಿಮ್ಮನ್ನು ಆ ನಿಮ್ಮ ಕಾರಲ್ಲಿ ಕೂತ್ಕೊಂಡಿರೋದನ್ನು ನೋಡಿರಿ, ನೀವು ನಿಮ್ಮ ಕಾರಿನ ಸ್ಟೇರಿಂಗ್ ಇಟ್ಕೊಂಡಿರೋದನ್ನು ನೋಡಿರಿ, ನೀವು ಆ ನಿಮ್ಮ ಕಾರನ್ನ ಗೇರ್ ಚೇಂಜ್ ಮಾಡ್ತಾ ಇರೋದನ್ನು ನೋಡಿರಿ, ನೀವು ನಿಮ್ಮ ಕಾರಿನ ಮನೆ ಹತ್ರ ಅದ್ರ ಜಾಗದಲ್ಲಿ ಪಾರ್ಕ್ ಮಾಡ್ತಾ ಇರೋದನ್ನು ನೋಡಿರಿ, ನೀವು ನಿಮ್ಮ ಕಾರ್ನ ವಾಶ್ ಮಾಡ್ತಾ ಇರೋದನ್ನು ನೋಡಿರಿ, ನಿಮ್ಮ ಕಾರನ್ನು ನೀಟಾಗಿ ಇಟ್ಕೊಂಡಿರೋದಕ್ಕೆ ಎಲ್ಲರೂ ಅಪ್ರಿಸಿಯೇಷನ್, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇರೋದನ್ನು ನೋಡಿರಿ, ನಿಮ್ಮ ಕಾರಲ್ಲಿ ಲಾಂಗ್ ಡ್ರೈವ್ ಹೋಗ್ತಾ ಇರೋದನ್ನು ನೋಡಿರಿ, ನಿಮ್ಮ ಕಾರಿಗೆ ಎಲ್ಲರೂ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ ನಿಮಗೆ, ಅನುಭವ ಮಾಡಿರಿ. ಈ ಥರ ನಿಮ್ಮ ಡಿಸೈರ್ಗೆ ಹತ್ರ ಆಗೋಂಗೆ, ನಿಮ್ಮ ಹೃದಯಕ್ಕೆ ಹತ್ರ ಆಗೋಂಗೆ ಸ್ಕ್ರಿಪ್ಟಿಂಗ್ ಮಾಡ್ಕೊಳ್ರಿ. ಸ್ಕ್ರಿಪ್ಟಿಂಗಲ್ಲಿ ಆ ಕಾರ್ ಕಲರ್ ಬರ್ಕೊಳ್ರಿ, ಕಾರ್ನ ಆ ಶಬ್ದ, ಆ ಸ್ಮೆಲ್ಲು ಅದನ್ನೆಲ್ಲ ಅದರಲ್ಲಿ ಸೇರಿಸ್ಕೊಳ್ರಿ. ಆ ಡೆಕೋರೇಷನ್ ಮಾಡ್ಕೊಂಡಿರೋದು, ಆರ್ಗನೈಸ್ ಮಾಡಿರೋದು ಎಲ್ಲದ್ರ ಬಗ್ಗೆನೂ ಬರ್ಕೊಳ್ರಿ. ಮತ್ತು ನಿಮ್ಮ ಫೇವ್ರೆಟ್ ಕಾರಿಂದು ಆ ರಿಯಲ್ ಫೋಟೋನ ತೊಗೊಂಡು ಬಂದು ನಿಮ್ಮ ಮಲಗೋ ಹತ್ರ, ಕಾಣೋ ಹತ್ರ ಹಾಕ್ಕೊಳ್ರಿ. ನೀವು ಅದನ್ನೇ ನೋಡ್ತಾ ನೋಡ್ತಾ ಮಲಗ್ದಾಗೆಲ್ಲ ನೀವು ಬರೆದಿರೋ ಸ್ಕ್ರಿಪ್ಟಿಂಗ್ ಇರುತ್ತಲ್ಲ, ಅದು ನಿಮ್ಮ ಮೈಂಡಲ್ಲಿ ನೆನಪು ಮಾಡ್ಕೊಳ್ರಿ. ಅದ್ರ ಬಗ್ಗೆ ಮೂವಿನ ಪ್ಲೇ ಆಗ್ತಾ ಇರಬೇಕು. ಇನ್ನೊಂದು ಇಂಪಾರ್ಟೆಂಟು ವಿಜುವಲೈಸೇಷನ್ ಮಾಡ್ಕೊಳ್ಳೋದಕ್ಕೆ ಕರೆಕ್ಟು ಬೆಸ್ಟು ಟೈಮ್ ಯಾವುದಂದರೆ ಮಲಗೋಕ್ಕೂ ಮುಂಚಿನ 5 ನಿಮಿಷ, ಮತ್ತು ಬೆಳಗ್ಗೆ ಎದ್ದಿದ್ದ ಕೂಡಲೇ ಇರುತ್ತಲ್ಲ ಆ 5 ನಿಮಿಷ. ಇದನ್ನು ಮಾಡುವಾಗ ನಿಮ್ಮ ಬಾಡಿನ ಫುಲ್ ಫ್ರೀ ಬಿಟ್ಬಿಡ್ರಿ. ಇದಕ್ಕೆ ಬ್ರೀತಿಂಗ್ ಟೆಕ್ನಿಕನ್ನು ಬಳಸ್ಕೊಳ್ರಿ. 1 ನಿಮಿಷ ನಿಮ್ಮ ಪ್ರಾಣ ಉಸಿರಿನ ಮೇಲೆ ಫೋಕಸ್ ಮಾಡಿರಿ. ಪ್ರತಿದಿನ 5ರಿಂದ 7 ನಿಮಿಷ ಮಾತ್ರ ಮಾಡಿದ್ರೆ ಸಾಕು. ದಿನಪೂರ್ತಿ ಹಗಲು ಕನಸು ಅಂತಾರಲ್ಲ, ದಿನಪೂರ್ತಿ ಕನಸು ಕಾಣೋದೇ ಬೇಕಾಗಿಲ್ಲ, ಹಂಗಿರೋಕ್ಕೂ ಆಗಲ್ಲ. ನೀವು ಕೇವಲ 5ರಿಂದ 7 ನಿಮಿಷ ಸರಿಯಾದ ರೀತಿಲಿ ನಿರಂತರವಾಗಿ ಮಾಡಿದ್ರಿ ಅಂದರೆ ಕಾರ್ ನಿಮ್ಮ ರಿಯಾಲಿಟಿಲಿ ಇಲ್ದಲೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಜನಗಳಿಗೆ ಅನ್ನಿಸ್ತಾ ಇರುತ್ತೆ, ಡೌಟ್ ಇರುತ್ತೆ, ಈ ಥರ ಯೋಚನೆ ಹೆಂಗ್ರಿ ಮಾಡೋದು, ಇಲ್ದಲೇ ಇರೋ ಕಾರನ್ನು ಇದೆ ಅಂತ ಅಂದ್ಕೊಂಡು ನಾಟಕ ಮಾಡೋದು, ಇದೆಲ್ಲ ನಿಜ ಆಗೋಕ್ಕೆ ಸಾಧ್ಯನಾ? ನಾನು ಕೇಳ್ತಾ ಇದ್ದೀನಿ ನಿಮಗೆ, ಇದೆಲ್ಲ ನಿಜ ಆಗೋಕ್ಕೆ ಸಾಧ್ಯನಾ? ಸಾಧ್ಯ ಅಂತ ನಿಮಗೆ ಅನಿಸಿದರೆ ಕಮೆಂಟ್ ಮಾಡಿರಿ. ನಿಮ್ಗೆ ಅರ್ಥ ಆಗಬೇಕು, ನಮ್ಮ ಬ್ರೈನಲ್ಲಿ 2 ಭಾಗ ಇರುತ್ತೆ, ಒಂದು ಕಾನ್ಷಿಯಸ್ ಮೈಂಡು, ಇನ್ನೊಂದು ಸಬ್ ಕಾನ್ಷಿಯಸ್ ಮೈಂಡು. ನೀವು ಹೇಳ್ದಾಗೆ ನಾಟಕ ಅಂತ ಗೊತ್ತಾಗುತ್ತೆ ಅದಕ್ಕೂ, ಆದರೆ ಏನು ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಇದೆ ಅದಕ್ಕೆ ಕಲ್ಪನೆ ಮತ್ತು ನಿಜ ಐತಿ, ಇಮ್ಯಾಜಿನೇಷನ್ ಮತ್ತು ರಿಯಾಲಿಟಿ ಅಂತರನೇ ಕಂಡುಹಿಡಿಯಲ್ಲ. ನೀವು ಮಾಡ್ಕೊಳ್ರಿ, ಆ ಅನುಭವ, ಆ ಎಮೋಷನ್ ಅದಕ್ಕೆ ಗೊತ್ತಾಗಲ್ಲ.